A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸೋಲಿನ ಪರಾಮರ್ಶೆ ಕುರಿತು ಇಂದು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಚಿಂತನ ಮಂಥನ ಸಭೆ ಮಾಡಲಾಯಿತು. ಈ ಸಭೆಯ ಅಧ್ಯಕ್ಷತೆಯನ್ನ ಜಿಲ್ಲಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಲೋಣಿ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋತಿರಬಹುದು, ಆದರೆ ನೈತಿಕವಾಗಿ ನಾವು ಗೆದ್ದಿದ್ದೇವೆ. ಇಡೀ ಜಿಲ್ಲೆಯ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು, ಪಕ್ಷದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಒಮ್ಮತದಿಂದ ಕೆಲಸ ಮಾಡಿದ್ದು ನಮಗೆಲ್ಲರಿಗೆ ತೃಪ್ತಿ ತಂದಿದೆ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದು ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಾಗಲೂ ಜನತೆ ನಮಗೆ ಬೆಂಬಲಿಸದಿರುವುದು ಬೇಸರವಾಗಿರಬಹುದು. ಆದರೂ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲಾ ಸಮಾಜಗಳು ಬೆಂಬಲಿಸಿ ಬಿಜೆಪಿಯವರ ಓಟಕ್ಕೆ ಬ್ರೇಕ್ ಹಾಕಿದ್ದು, ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಭವಿಷ್ಯವಿದ್ದು, ಯಾರೂ ಕೂಡ ಧೃತಿಗೆಡುವ ಅವಶ್ಯಕತೆ ಇಲ್ಲ. ಇದಕ್ಕಾಗಿ ವಿಜಯಪುರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿದಂತ ಎಲ್ಲಾ ಮತದಾರ ಪ್ರಭುಗಳಿಗೆ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದರು. ಪಕ್ಷವು ಇಂದು ಸೋಲಲು ಅನೇಕ ಕಾರಣಗಳಿರಬಹುದು, ಮುಂದಿನ ದಿನಗಳಲ್ಲಿ ಸರಿ ಮಾಡಲಾಗುವುದು. ಇಂದು ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟವನ್ನು ಬೆಂಬಲಿಸಿ ಜನ ಬಿಜೆಪಿಯ ವಿರುದ್ಧ ಇರುವುದು ಸಾಬೀತಾಗಿದೆ. ರಾಹುಲ್ ಗಾಂಧಿಯವರು ದಲಿತರ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ, ರೈತರ, ಯುವಕರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಹೋರಾಟ ಮಾಡಿರುವುದೇ ಇಂದು ಜನ ನಮ್ಮ ಕೈ ಹಿಡಿದಿದ್ದಾರೆ. ನಾವೆಲ್ಲರೂ ಹೀಗೆ ಒಟ್ಟಾಗಿ ಪಕ್ಷ ಸಂಘಟನೆ ಬಲಪಡಿಸುವುದರ ಜೊತೆಗೆ ಗಟ್ಟಿಯಾಗಿ ನಿಂತು ಹೋರಾಟವನ್ನ ಮಾಡೋಣ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಅನೇಕ ಜನ ಮುಖಂಡರು ಸಲಹೆ ಸೂಚನೆಗಳನ್ನು ನೀಡಿ ಚರ್ಚಿಸುತ್ತಾ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ರಫೀಕ್ ಟಪಾಲ್, ಪ್ರಭುಗೌಡ ಪಾಟೀಲ್, ಬಿಎಸ್ ಪಾಟೀಲ್ ಯಾಡಗಿ, ವೈಜನಾಥ ಕರ್ಪೂರ್ಮಠ, ಸುಭಾಷ್ ಛಾಯಾಗೋಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಆರತಿ ಶಹಾಪುರ್, ಬಶೀರ್ ಶೇಟ್, ಆರ್ ಡಿ ಹಕ್ಕೆ, ಗುರು ತಾರ್ನಾಳ್, ರಫೀಕ್ ಪಕಾಲೆ, ಜಾವೀದ್ ಮೊಮಿನ್, ಪಕ್ಷದ ಮುಖಂಡರಾದ ಎಂಎಸ್ ನಾಯಕ್, ಡಿಎಚ್ ಕಲಾಲ್, ಇಲಿಯಾ ಅಹಮದ್ ಇಲಿಯಾಸ್ ಅಹಮದ್ ಸಿದ್ದಿಕ್ ಹಾಗೂ ಇಲಿಯಾಸ ಬೋರಾಮಣಿ, ಅಮಿತ್ ಚೌಹಾಣ್, ಶಬೀರ್ ಜಾಗೀರ್ದಾರ್, ವಿಜಯಕುಮಾರ್ ಘಾಟಗೆ, ಬಿಎಸ್ ಗಸ್ತಿ, ದಸ್ತಗೀರ್ ಸಾಲೋಟಗಿ, ಲಕ್ಷ್ಮಣ್ ಶಿವಣಗಿ ಮುಂತಾದವರು ಸಲಹೆಗಳನ್ನು ನೀಡಿ ಮಾತನಾಡಿದರು. ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಹಮೀದ್ ಮುಷ್ರಿಫ್, ಎಸ್ಎಂ ಪಾಟೀಲ್ ಗಣಿಹಾರ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಚಾಂದ್ ಸಾಬ್ ಗಡಗಲಾವ್, ಆಜಾದ್ ಪಟೇಲ್, ಸುಭಾಷ್ ಕಾಲೇಬಾಗ, ಶಾಜಾನ್ ಮುಲ್ಲಾ, ಬಾಳನಗೌಡ ಪಾಟೀಲ್, ಮೀರ್ ಸಾಬ್ ಮುಲ್ಲಾ, ಇನ್ನು ಅಂಗಘಟಕಗಳ ಅಧ್ಯಕ್ಷರಾದ ಹರೀಶ್ ಕವಲಗಿ, ಲಾಲ್ ಸಾಬ್ ಕೊರಬು, ಎಂಬಿ ಮೆಂಡೆಗಾರ್, ರಾಜೇಶ್ವರಿ ಚೋಳಕೆ, ರಫೀಕ್ ಕಾಣೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ವಸಂತ ಹೊನಮೂಡೆ, ಚನ್ನಬಸಪ್ಪ ನಂದರಗಿ, ಶರಣಪ್ಪ ಯಕ್ಕುಂಡಿ, ಸಾಯಿಕುಮಾರ್ ಬಿಸ್ನಾಳ್, ಹಾಜಿ ಪಿಂಜಾರ್, ಸಲೀಂ ಪಿರ್ಜಾದೆ, ಎಂಎ ಮುಲ್ಲಾ, ಅಶ್ಫಾಕ್ ಮನ್ಗೋಡಿ, ಹಮೀದ್ ಅವಟಿ, ಪರಶುರಾಮ್ ಹೊಸ್ಮನಿ, ಸುಂದರ್ಪಾಲ್ ಚವ್ಹಾಣ್, ಲಕ್ಷ್ಮಣ್ ಸಾಗರ್ ಹಾಗೂ ಭಾರತಿ ಹೊಸಮನಿ, Kashibai Hadpad, Sumiya Akkalkot, Sarita Nayak, Firoz Sheikh, M A Bakshi, Abubakar Kambagi, M H Rojiwale, Satish Adavi, Mallikarjun Yankanji, Krishna Lamani, Vijaykumar Kale, Mallu Dodmani, Ashok Naikodi, Anil Surgiyali, Raju Pawar, Srikanth Honnutagi, M A Mukashi, Mahesh Shahapur ಸೇರಿದಂತೆ ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.